ಗುರುನ ಆಶೀರ್ವಾದ. ಏ ಗುರು, ಅವನಂತೆ ತೊಂದರೆ ಗುರು ಗುರು ಅವನಂತೆ ಅವನಂತೆ. ಹಾ.
ಮಂಗಳೂರಿನ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಗೆ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ಮಂಗಳೂರಿನ ನವರಾತ್ರಿಯ ಹಬ್ಬದ ಸಂದರ್ಭದಲ್ಲಿ ಮಂಗಳೂರಿನ ಎಲ್ಲ ನಗರ ಭಾಗಗಳಲ್ಲಿ ಬಹಳ ವಿದ್ಯುತ್ ದೀಪಾಲಂಕಾರವನ್ನು ಚಾಲನೆಯನ್ನು ಮಂಗಳೂರು ನಗರದ ಶಾಸಕನಾಗಿ ನಾನು ಆ ಚಾಲನೆಯನ್ನು ಕೊಟ್ಟಿರ್ತೇನೆ. ಬಹಳ ಸಂತೋಷದ ಸಮಯ. ಭಾರತೀಯ ಜನತಾ ಪಾರ್ಟಿಯ ಆಡಳಿತ ಇರುವಂಥ ಸಂದರ್ಭದಲ್ಲಿ ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಒಂದು ಬಹಳ ವಿಶೇಷವಾದಂಥ, ವಿನೂತನವಾದಂಥ ನಿರ್ಣಯವನ್ನು ಭಾರತೀಯ ಜನತಾ ಪಾರ್ಟಿಯ ಆಡಳಿತದ ಮಹಾನಗರ ಪಾಲಿಕೆ ಕೈಗೆತ್ತಿಕೊಂಡಿದೆ. ಪ್ರತಿ ವರ್ಷ ನವರಾತ್ರಿ ಉತ್ಸವ, ಮಂಗಳೂರು ದಸರಾ ಉತ್ಸವ ವಿಜೃಂಭಣೆಯಿಂದ ತಮ್ಮ ದಸರಾದ ಶೋಭಾಯಾತ್ರೆ ಹೋಗುವಂಥ ಮೆರವಣಿಗೆ ಉದ್ದಕ್ಕೂ ದಾರಿ ದೀಪವನ್ನು ಗೋಕರ್ಣನಾಥೇಶ್ವರ ಕ್ಷೇತ್ರದ ಮುಖಾಂತರ ಹಾಕಲಾಗಿತ್ತು. ಸರಿಸುಮಾರು ಒಂದು 50ರಿಂದ 60 ಲಕ್ಷ ರೂಪಾಯಿ ವೆಚ್ಚವನ್ನು ದೇವಸ್ಥಾನದವರು ಆ ವೆಚ್ಚವನ್ನು ಭರಿಸ್ತಾ ಆ ಲೈಟಿಂಗ್, ವಿದ್ಯುತ್ ದೀಪಾಲಂಕಾರವನ್ನು ಮಾಡ್ತಾ ಇದ್ರು. ಭಾರತೀಯ ಜನತಾ ಪಾರ್ಟಿ, ನಮ್ಮ ಆಡಳಿತ, ನಮ್ಮ ವಿನೂತನವಾದಂಥ ಚಿಂತನೆ, ಮಂಗಳೂರು ದಸರೋತ್ಸವಕ್ಕೆ ಭಾರತೀಯ ಜನತಾ ಪಾರ್ಟಿ ಆಡಳಿತ ಏನಾದರೂ ವಿನೂತನವಾಗಿ ಕೊಡುಗೆ ಕೊಡಬೇಕು ಅಂತೇಳುವಂಥ ಚಿಂತನೆಯನ್ನು ಮಾಡ್ತಾ ಇವತ್ತು ಒಂದು ಲೈಟಿಂಗನ್ನು, ವಿದ್ಯುತ್ ದೀಪಾಲಂಕಾರವನ್ನು ಮಹಾನಗರ ಪಾಲಿಕೆಯಿಂದ ಹಾಕಬೇಕು, ಮಾಡಬೇಕು ಅಂತ ಹೇಳುವಂಥ ಚಿಂತನೆಯನ್ನು ಮಾಡಿದ್ವಿ. ಇವತ್ತು ಆ ವಿಶೇಷವಾದಂಥ ಚಿಂತನೆಯ ಪ್ರಕಾರ ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಆಡಳಿತ ಇರುವಂಥ ಸಂದರ್ಭದಲ್ಲಿ ಪ್ರಾರಂಭದಲ್ಲಿ ದಿವಾಕರ್ ಪಾಂಡೇಶ್ವರ್ ಅವರಿರ್ಬೋದು ಮೇಯರ್ ಆಗಿರುವಾಗ, ತದನಂತರ ಮೇಯರ್ ಆಗಿರುವಾಗ, ತದನಂತರ ಜಯಾನಂದ ಅಂಚನ್ ಮೇಯರ್ ಆಗಿರುವಾಗ, ತದನಂತರ ಸುಧೀರ್ ಶೆಟ್ಟಿ ಕಣ್ಣೂರವರು ಮೇಯರ್ ಆಗಿರುವಾಗ, ತದನಂತರ ಮನೋಜ್ ಕೋಡಿಕಲ್ ಅವರು ಮೇಯರ್ ಆಗಿರುವಂಥ ಸಂದರ್ಭ, ತದನಂತರದ ಕೂಡ ದಿನಗಳಲ್ಲಿ ಇವತ್ತು ಮಹಾನಗರ ಪಾಲಿಕೆಯ ಆಡಳಿತಾಧಿಕಾರಿಗಳಂತ DC ಮತ್ತು ಮಹಾನಗರ ಪಾಲಿಕೆ ಕಮಿಷನರಿಗೆ ಒತ್ತಾಯವನ್ನು ಹಾಕಿ ಈ ಲೈಟಿಂಗನ್ನು ಮಹಾನಗರ ಪಾಲಿಕೆಯ ಹಣದ ಮುಖಾಂತರ ಭರಿಸುವಂತ ಕೆಲಸ ಕಾರ್ಯಗಳು ಮಾಡಿದ್ದೀವಿ. ಇವತ್ತು ನಾನು ಬಹಳ ಖುಷಿಯಲ್ಲಿ ಹೇಳ್ತೇನೆ, ವರ್ಷಕ್ಕೆ 60 ಲಕ್ಷ ರೂಪಾಯಿ ಹಾಗೆ 50ರಿಂದ 60 ಲಕ್ಷ ರೂಪಾಯಿ, ಸರಿಸುಮಾರು 6 ವರ್ಷಗಳಲ್ಲಿ ಸರಿಸುಮಾರು 3.5 ಕೋಟಿಗೂ ಹೆಚ್ಚಿನ ಅನುದಾನ ಇವತ್ತು ಈ ವಿದ್ಯುತ್ ದೀಪಾಲಂಕಾರದ ಹಣವನ್ನು ಮಹಾನಗರ ಪಾಲಿಕೆ ಬಂದಿದೆ. ಈಗ ಕಳೆದ ಒಂದೆರಡು ವರ್ಷಗಳಿಂದ ಮಂಗಳಾದೇವಿ ದೇವಸ್ಥಾನದ ಶೋಭಾಯಾತ್ರೆ ಹೋಗುವಂಥ ರಸ್ತೆ ಇರಬಹುದು, ಬೋಳಾರದ ಮಾರಿಗುಡಿ ದೇವಸ್ಥಾನ ಇರ್ಬೋದು, ಕರ್ಮಾರದ ಶಾರದೋತ್ಸವ ಇರಬಹುದು, ವೆಲೆನ್ಸಿಯಾದ ಪ್ರಮುಖವಾದಂಥ ರಸ್ತೆದ ದಾರಿದೀಪ ಇರ್ಬೋದು, ಅದು ಮಾತ್ರವಲ್ಲ ಕಾರ್ ಸ್ಟ್ರೀಟ್ ರಥಬೀದಿಯ ವೆಂಕಟರಮಣ ದೇವಸ್ಥಾನ ಇರ್ಬೋದು, ಡೊಂಗರ್ಕೇರಿ ವೆಂಕಟರಮಣ ದೇವಸ್ಥಾನ ರಸ್ತೆ ಇರ್ಬೋದು, ಉರ್ವ ಮಾರಿಗುಡಿ ದೇವಸ್ಥಾನದ ರಸ್ತೆ ಇರ್ಬೋದು, ಗೋಕರ್ಣನಾಥೇಶ್ವರ ದೇವಸ್ಥಾನದ ಶೋಭಾಯಾತ್ರೆ ಹೋಗುವಂಥ ರಸ್ತೆ ಇರ್ಬೋದು. ಹೀಗೆ ಹತ್ತು ಹಲವಾರು ಮಂಗಳೂರು ನಾರಾಯಣಗುರು ವೃತ್ತದಿಂದ ಉರ್ವ ಸ್ಟೋರ್ ತನಕ ಪ್ರಮುಖವಾದಂಥ ರಸ್ತೆ ಉರ್ವ ಸ್ಟೋರ್ ಶಾರದೋತ್ಸವ ಸಮಿತಿಯ ದೀಪ ಅಲಂಕಾರ ಇರ್ಬೋದು. ಇದೆಲ್ಲವನ್ನ ಸರಿಸುಮಾರು 1 ಕೋಟಿ 30 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮಹಾನಗರ ಪಾಲಿಕೆಯಿಂದ ನಮ್ಮ ಆಡಳಿತದಲ್ಲಿ ನಾವು ಅದನ್ನು ವೆಚ್ಚವನ್ನು ಜಾಸ್ತಿ ಮಾಡ್ತಾ ಇವತ್ತು ಅದನ್ನು ಕೈಗೆತ್ತಿಕೊಳ್ಳುವಂಥ ಕೆಲಸ ಕಾರ್ಯಗಳು ಮಾಡಿದ್ವಿ. ಹಾಗಾಗಿ ಎಲ್ಲರಾಗಿ ಆಲೋಚನೆ ಮಾಡದೆ ಸಮಥಿಂಗ್ ಡಿಫ್ರೆಂಟ್ ಆಗಿ ಆಲೋಚನೆ ಮಾಡಿ ಮೈಸೂರು ದಸರೋತ್ಸವಕ್ಕೆ ಸರ್ಕಾರ ಇರ್ಬೋದು, ಅಲ್ಲಿಯ ಮಹಾನಗರ ಪಾಲಿಕೆ ಕೋಟಿಗಟ್ಟಲೆ ರೂಪಾಯಿ ಹಣವನ್ನು ಆ ಒಂದು ದೀಪಾಲಂಕಾರ ಇನ್ನಿತರ ವ್ಯವಸ್ಥೆಗಳಿಗೆ ಖರ್ಚು ಮಾಡ್ತಾರೆ. ಆದರೆ ಮಂಗಳೂರು ದಸರೋತ್ಸವ ಇಡೀ ಕರ್ನಾಟಕದಲ್ಲಿ ಎರಡನೇ ಸ್ಥಾನವನ್ನು ಪಡ್ಕೊಂಡಂಥ ದಸರೋತ್ಸವಕ್ಕೆ ಭಾರತೀಯ ಜನತಾ ಪಾರ್ಟಿ ಕೊಟ್ಟಂತ ಒಂದು ವಿಶೇಷವಾದಂಥ ಒಂದು ಆಡಳಿತದ ಚಿಂತನೆ ಇವತ್ತು ಇಡೀ ಮಂಗಳೂರಿಗೆ ವಿದ್ಯುತ್ ದೀಪಾಲಂಕಾರ ಆಗಿದೆ. ಹಾಗಾಗಿ ಮಹಾನಗರ ಪಾಲಿಕೆ ಸದಸ್ಯರಾಗಿರುವಂಥ ಲೀಲಾವತಿ ಪ್ರಕಾಶ್, ಸಂದೀಪ್ ಗರೋಡಿ, ಕಿಶೋರ್ ಕೊಟ್ಟಾರಿ, ಮನೋಹರ್ ಶೆಟ್ಟಿ ಕದ್ರಿ, ಶೈಲೇಶ್ ಅವರು, ಅದೇ ರೀತಿ ನಮ್ಮ ಪಕ್ಷದ ಪ್ರಮುಖರಾದಂಥ ರಮೇಶ್ ಹೆಗಡೆ, ಲಲ್ಲೇಶ್ ಮತ್ತು ಪ್ರವೀಣ್ ನಿಟ್ಟೇಲ್, ಜಯಕುಮಾರ್, ಹೀಗೆ ಎಲ್ಲ ಪ್ರಮುಖರು ಉಪಸ್ಥಿತ, ದಿನಕರ್ ಶೆಟ್ಟಿ, ಹೀಗೆ ಎಲ್ಲ ಪ್ರಮುಖರ ಉಪಸ್ಥಿತಿಯಲ್ಲಿ ಇವತ್ತು ವಿದ್ಯುತ್ ದೀಪಾಲಂಕಾರದ ಚಾಲನೆಯನ್ನು ಮಾಡಿದ್ದೇವೆ ಅಂತ ಹೇಳುವಂಥದ್ದು ಶುಭವನ್ನು ಕೊಡ್ತೀವಿ.